ಸರ್, ರುದ್ರಭೂಮಿಯಲ್ಲಿ ಕೆಲಸ ಮಾಡ್ತೀರಾ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಕುಟುಂಬದವರು, ರಿಲೇಷನ್ನು ಅವರೆಲ್ಲರೂ ಕೂಡ ನಿಮ್ಗೆ ಏನಾದ್ರು ಹರ್ಟ್ ಮಾಡೋದು, ಬೇಜವಾಬ್ದಾರಿಯಿಂದ ಮಾತಾಡ್ಸೋದು, ಆ ಥರದ್ದೆಲ್ಲ ಆಗತ್ತಾ?
ಅದು ಡೈಲಿ ಇದ್ದೇ ಇರುತ್ತೆ ಮೇಡಮ್ ನಮಗೆ. ಯಾಕಂದರೆ ನಾವು ಟೈಮಿಂಗ್ಸ್ ಸರಿಯಾಗಿ ಹೋಗೋಕ್ಕಾಗಲ್ಲ, ಒಂದೊಂದು ಟೈಮ್ ಲೇಟ್ ಆಗಿಬಿಡ್ತದೆ.
ಹ್ಮ್
ನಾವು ಮನೆಗೆ ಹೋದ್ಮೇಲೆ ಪ್ರತಿನಿತ್ಯ ಎಲ್ಲ ಬೆಳಿಗ್ಗೆ ಸ್ನಾನ ಮಾಡಿ ಕೆಲ್ಸಕ್ಕೆ ಹೋದ್ರೆ ನಾವು ರಾತ್ರಿ ಸ್ನಾನ ಮಾಡ್ಕೊಂಡು ಮಲಗುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ.
ಹ್ಮ್ ಹ್ಮ್
ಬೆಳಗ್ಗೆ ಏಳು ಗಂಟೆಗೆ ನಾವು ಇಲ್ಲಿ ಡ್ಯೂಟಿಗೆ ಬರ್ಬೇಕಂದ್ರೆ ನಾವು ಸ್ನಾನ ಎಲ್ಲ ಮಾಡೋಕ್ಕಾಗಲ್ಲ.
ಹ್ಮ್
ರಾತ್ರಿ ಹೋಗಿದ ತಕ್ಷಣನೇ ಸ್ನಾನ ಮಾಡಿ ಊಟ ಮಾಡಿ ಮಲಗಿಬಿಡ್ತೀವಿ.
ಹ್ಮ್ ಹ್ಮ್
ಹೆಂಡ್ತಿ ಮಕ್ಕಳೆಲ್ಲ ಕೇಳ್ತಾರೆ, ಬಟ್ ನಾನು ಕಾಯೋಕ್ಕದು ನಾನು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಅದೇ ಸ್ಮಶಾನಕ್ಕೆ ಹೋಗಿ ಬಂದಿದ್ಯಾ, ಕಾಲು ತೊಳ್ಕೊಂಬ, ಸ್ನಾನ ಮಾಡ್ಕೊಬಾ, ಹತ್ರ ಬರಬೇಡ, ದೂರ ಇರು ಅಂತಾರೆ.
ಹ್ಮ್ ಹ್ಮ್
ಇದೆಲ್ಲ ನಾವು ಆಗಿಂದ ಅನುಭವಿಸ್ಕೊಂಡ್ ಬಂದಿದ್ದು, ಈಗಲೂ ಅನುಭವಿಸ್ಕೊಂಡೇ ಹೋಗ್ತಾ ಇದೀವಿ ಮೇಡಮ್. ಇದನ್ನ ಹೋಗಿದ ತಕ್ಷಣ ಒಂದು ಬಾಯಿ ಮಾತಿಗೆ ಚೆನ್ನಾಗಿದ್ಯೇನಪ್ಪ ಅಂತಾರೆ ಅಷ್ಟೇ ಹೊರತು ಅದಾದ್ಮೇಲೆ ಹತ್ರಕ್ಕೂ ಬರಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಒಂದು ಮೂಲೆಯಲ್ಲಿ ಕೂತಿರ್ತೀವಿ, ಫಂಕ್ಷನ್ ಫಂಕ್ಷನ್ ಅಟೆಂಡ್ ಮಾಡಿ ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ ಅಷ್ಟೇ. ನಮಗೆ ಎಲ್ಲರ ಥರ ಮಿಂಗಲ್ ಆಗಿ ನಮ್ಮ ಜೊತೆ ಕೂತ್ಕೊಂಡು ಮಾತಾಡೋಷ್ಟು ಯಾರು ನಮ್ಮ ಜೊತೆಲಿ ಬೆರೆಯೋದಿಲ್ಲ, ಎಲ್ಲ ದೂರ ದೂರನೇ ಇರ್ತಾರೆ.
ಹ್ಮ್ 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 ಹ್ಮ್
ಒಂದು ಮಾತಿಗೆ ಬಂದು ಮಾತಾಡಿಸ್ತಾರೆ ಅಷ್ಟೇ ಹೊರತು ರಿಲೇಷನ್ ಅಂದ್ಬಿಟ್ಟು ಜೊತೇಲಿ ಕೂತ್ಕೊಂಡು ಜೊತೇಲಿ ಊಟ ಮಾಡೋದು ಆ ಥರ ಮಾತುಕತೆ ಈ ಇವೆಲ್ಲ ಯಾವುದು ನಮ್ಮಲ್ಲಿ ಮಾಡೋದಿಲ್ಲ.
ಹ್ಮ್
ಎಲ್ಲ ನಮ್ಮನ್ನು
ಅಂದ್ರೆ ನೀವು ಇಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡ್ತೀರಾ ಅಂತ ನಿಮ್ ಜೊತೆ ಕೂತ್ಕೊಂಡು ಊಟನೂ ಮಾಡಲ್ವಾ?
ಹೌದು ಮೇಡಮ್, ಮಾಡೋದಿಲ್ಲ, ಜೊತೆಯಲ್ಲೂ ಕೂತ್ಕೊಳ್ಳಲ್ಲ ಅವರು. ಅವರು ದೂರನೇ ಕೂತ್ಕೊಂತಾರೆ, ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ ಅಷ್ಟೇ.
ಹ್ಮ್ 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 ಸರ್, ಕೋವಿಡ್ ಟೈಮಲ್ಲಿ ಸಾಕಷ್ಟು ಹೆಣಗಳ ಅಂತ್ಯ ಸಂಸ್ಕಾರವನ್ನ ನೀವು ಮಾಡಿರ್ತೀರಾ.
ಹೌದು ಮೇಡಮ್.
ನಿಮ್ಗೆ ಅಂಥ ಪರಿಸ್ಥಿತಿಯಲ್ಲಿ ನಿಮ್ಗೆ ಮರಿಲಾಗದಂಥದ್ದು ಏನಾದ್ರು ಇನ್ಸಿಡೆಂಟು ಅಥವಾ ಜೀವನ?
ಮೇಡಮ್ ಅದೊಂದು ಇದು ಗಂಗೆನಹಳ್ಳಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಮೇಡಮ್, ಅದು ಸುಮಾರು ಒಂದು ಹನ್ನೆರಡು ಅಂತಸ್ತಿದೆ.
ಹ್ಮ್
ಅದರಲ್ಲಿ ಏಳನೇ ಅಂತಸ್ತಲ್ಲಿ ಒಬ್ಬ ವ್ಯಕ್ತಿ ಕೋವಿಡಿಂದ ಸತ್ತೋಗಿರ್ತಾನೆ. ಅದನ್ನು ಲಾಕ್ ಲಾಕ್ ಲಾಕ್ಔಟ್ ಮಾಡಿರ್ತಾನೆ, ಲಾಕ್ಡೌನ್ ಮಾಡಿರ್ತಾರೆ ಅದ್ರ ರೂಮ್ನ.
ಹ್ಮ್ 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 ಹ್ಮ್
ಅದನ್ನು ಪೊಲೀಸವ್ರು ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಆ ಟೈಮಲ್ಲಿ ಜ ಪಬ್ಲಿಕ್ ಯಾರು ಓಡಾಡ್ತಿರ್ಲಿಲ್ಲ. ಅವಾಗ ಓಡಾಡ್ತಿದ್ದಿದ್ದು ನಾವು ರುದ್ರಭೂಮಿಯವರು ಮತ್ತು ಎಲೆಕ್ಟ್ರಿಕ್ ಕ್ರಿಮೇಟೋರಿಯಮರ್ ನೌಕರರು ಮಾತ್ರ. ಅವಾಗ ನಮ್ಮನ್ನು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ. ಕರ್ಕೊಂಡು ಹೋಗ್ಬಿಟ್ಟು ಆ ಬಾಡಿ ತರೋದಕ್ಕೆ ಮೇಲೆ ಹೋಗ್ತೀವಿ ನಾವು.
ಹ್ಮ್
ಸುಮಾರು ಎಂಟನೇ ಫ್ಲೋರಲ್ಲಿ ಇರ್ತಾನೆ ವ್ಯಕ್ತಿ. ಹೋದಾಗ ಮಂಚದ ಮೇಲೆ ಬಿದ್ದು ಸತ್ತಿರ್ತಾನೆ ವ್ಯಕ್ತಿ. ಅಂದರೆ ಕೋವಿಡ್ ಆಗಿದ್ದೋ ಏನೋ ಗೊತ್ತಿಲ್ಲ ನಮಗೆ, ಬಟ್ ಪೊಲೀಸರು ಹೇಳೋ ಪ್ರಕಾರ ಕೋವಿಡ್ ಅಂತ ಹೇಳ್ತಾರೆ. ಸರಿ, ನಾವು ಆ ಬಾಡಿನ ಎತ್ಕೋಬೇಕಂದ್ರೆ ಸರ್ ನಂಬ್ತಿರೋ ಬಿಡ್ತೀರಾ, ನೂರಿಪ್ಪತ್ತು ಕೆ ಜಿ ಇದ್ದಾನಯಪ್ಪ, ಇಬ್ಬರನ್ನ ಸೇರಿಸ್ಬೇಕು, ಅಷ್ಟು ದಪ್ಪ ಇದ್ದಾನೆ ಬಾಡಿ.
ಹ್ಮ್
ಇಬ್ಬರೇ ವ್ಯಕ್ತಿಗಳು ಬಾಡಿ ಎತ್ತೋದಿಕ್ಕೆ. ಆ ಬಾಡಿನ ಬಾಚಿ ಎತ್ಕೊಂಡು ಲಿಫ್ಟಿಗೆ ತಗೊಬಂದಿದ್ವಿ.
ಹ್ಮ್
ಆ ಲಿಫ್ಟಲ್ಲಿ ಇಳಿಸ್ತಾ ಇದ್ದೀವಿ, ನಮ್ಮ ಪಕ್ಕದಲ್ಲಿ ನಮ್ಮ ಹುಡುಗ ನಾನು, ಆ ಹುಡುಗನ ಮೇಲೆ ಬಿದ್ದೋಗ್ಬಿಟ್ಟಯಪ್ಪ.
ಅಬ್ಬಾ.
ಅವನು ಜೀವ ಹೋಗ್ಲಿಲ್ಲ ಅಷ್ಟೇ, ಬದುಕ್ಬಿಟ್ಟ ಅವನು. ಎಷ್ಟು ಕಷ್ಟ ಬಿದ್ದಿದ್ವಿ ಲಿಫ್ಟಲ್ಲಿ ಅಂದ್ರೆ, ಲಿಫ್ಟ್ ಚಿಕ್ಕದು, ಬರೀ ನಾಲ್ಕು ಜನ ಕೇಪಬಲ್ ಅದು. ಅದರಲ್ಲಿ ಆಯಪ್ಪನೂ ಇಬ್ಬರು ಮನುಷ್ಯರಷ್ಟಿದ್ದಾನೆ, ಇನ್ನು ನಾವಿಬ್ರು. ಅವ್ರನ್ನ ಹೆಂಗೆ ಎತ್ಕೊ ಎತ್ತಿದೀವಿ ಅಂದ್ರೆ ಬಾಡಿನ ಎತ್ತಿ ಪಾಪ ಅವ್ರನ್ನ ಬಿಡಿಸ್ಕೊಂಡು ಆ ಒಂದೇ ಬಾಡಿನ ಕೆಳಗಡೆ ಇಳಿಸಿ ನಾವು ಮೆಟ್ಲಿಂದ ಕೆಳಗಡೆಗೆ ಬಂದು ಅಲ್ಲಿಂದ ಬಂದು ತಿರ್ಗಾ ಆ ಬಾಡಿನ ಮತ್ತೆ ಶಿಫ್ಟ್ ಮಾಡ್ಕೊಂಡು ತಿರ್ಗಾ ಅಲ್ಲಿಂದ ತಗೊಬಂದು ಇದೇ ನಮ್ಮ harishchandraghatಕ್ಕೆ ತಗೊಬಂದ್ವಿ. ತಗೊಬಂದು ಇಬ್ಬರೇ ಅವತ್ತು ತಗೊಬಂದು ಆಮೇಲೆ ನಮ್ಮ ಇವರೆಲ್ಲ ಸಿಬ್ಬಂದಿಗಳೆಲ್ಲ ಬಂದ ಮೇಲೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಚಟ್ಟ ಹಾಕಿ ಸುಟ್ಬಿಟ್ಟು ಹೋದ್ವಿ. ಅದು ಅವ್ರ ಫ್ಯಾಮಿಲಿ ಯಾರೂ ಇರಲಿಲ್ಲ ಮೇಡಮ್, ಅವರೊಬ್ಬರೇ ಇಲ್ಲಿದ್ರು.
ಅವ್ರ ಫ್ಯಾಮಿಲಿ ಹೇಳಿ ಹೇಳಿ.
ಅವರೆಲ್ಲ ಹೊರಗಡೆಯಿಂದ ಬಂದಿದ್ರು ಅನ್ಸುತ್ತೆ, ಇಲ್ಲಿ ಒಬ್ಬರೇ ಇದ್ರು, ಸ್ಟೇ ಮಾಡಿದ್ರು ಅವರು.
ಹ್ಮ್ ಅದು ಕೋವಿಡ್.
ಅದೊಂದು ಖಂಡಿತ ನಾನು ಮರೆಯಲಾರ್ದ ಒಂದು ನೆನಪಿದೆ ನಮಗೆ ಕೋವಿಡ್ ಟೈಮಲ್ಲಿ.
ಹ್ಮ್ ಹ್ಮ್. ಸತ್ತು ಎಷ್ಟು ದಿನ ಆಗಿತ್ತು?
ಅದು ಮೂರು ದಿನ ಏನಾಗಿತ್ತು ಮೇಡಮ್, ಆಲ್ಮೋಸ್ಟ್ ಮುಖ ಎಲ್ಲ ಊದ್ಕೊಂಡು ಮೂಗಲ್ಲೆಲ್ಲ ಬ್ಲಡ್ಡು, ಬಾಯಲ್ಲಿ ಬ್ಲಡ್ಡು, ತುಂಬ ವಿಕಾರ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಹುಳ ಬೀಳೋದೊಂದು ಬಾಕಿ ಇತ್ತು. ಆ ಟೈಮಲ್ಲಿ ಹೋಗಿ ಅಂಥ ಬಾಡಿಗಳು ನಾವು ಎತ್ಕೊಬಂದ್ವಿ. ಭಯ ಬೀಳಲಿಲ್ಲ, ಭಯ ಬಿದ್ದರೆ ನಾವು ಕೆಲಸ ಮಾಡೋಕ್ಕಾಗಲ್ಲ ಇಲ್ಲಿ.
ಹ್ಮ್
ನಾವು ಮಾಡಿದ್ವಿ ಎಲ್ಲ ಕೋವಿಡಲ್ಲಿ ಏನೇನು ಮಾಡಬಾರ್ದು ಅವೆಲ್ಲ ನಾವು ಕೆಲಸಗಳು ಗೌರ್ಮೆಂಟಿಗೆ ನಾವು ಮಾಡಿಕೊಟ್ಟಿದ್ವಿ. ಸರ್ಕಾರ ಆವತ್ತು ನಮ್ಗೆ ಆಶ್ವಾಸನೆ ಕೊಡ್ತು, ಖಂಡಿತ ನಿಮ್ಮನ್ನೆಲ್ಲ ಪರ್ಮನೆಂಟ್ ಮಾಡ್ತೀವಿ, ನಿಮ್ಗೆ ಸಂಬಳ ಜಾಸ್ತಿ ಮಾಡ್ತೀವಿ, ನಿಮಗೆ E S I P F ಮಾಡಿಸ್ಕೊಡ್ತೀವಿ ಅಂತ ಎಲ್ಲ ಪ್ರತಿಯೊಂದು ಆ ಕೆಲಸ ಮಾಡೋ ಟೈಮಲ್ಲಿ ಮಾತ್ರ ಹೇಳಿದ್ರು. ಇವತ್ತವರೆಗೂ ಯಾವುದೇ ಸರ್ಕಾರ ನಮ್ಮನ್ನು ಗಮನಕ್ಕೆ ತಗೊತಾ ಇಲ್ಲ ಮೇಡಮ್.
ಹ್ಮ್. ಸರ್, ಅಂತ ಟೈಮಲ್ಲಿ ಇವಾಗ ನಾವು ಮನುಷ್ಯರೇ, ನೀವು ಮನುಷ್ಯರೇ, ಎಲ್ಲರಿಗೂ ಕೂಡ ಭಯ ಅನ್ನೋದು ಇದ್ದೇ ಇರುತ್ತೆ. ಅವ ಅಂತ ಟೈಮಲ್ಲೆಲ್ಲ ನೀವು ಹೆಂಗೆ ನಿಭಾಯಿಸ್ತೀರಾ ಅದನ್ನ? ಧೈರ್ಯ ಜಾಸ್ತಿನೇ ಬೇಕಲ್ವಾ?
ಧೈರ್ಯ ಬೇಕೇ ಬೇಕು ಮೇಡಮ್.
ಎಷ್ಟೇ ಧೈರ್ಯ ಇದ್ರೂನು ಕೂಡ.
ಇಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡೋದಕ್ಕೆ ಧೈರ್ಯ ಬೇಕು. ಈ ಕೆಲವರು ಅಮಾವಾಸ್ಯೆ ಪೌರ್ಣಿಮೆ ಅಂತ ಬಂದರೆ ಏನೇನೋ ಬೊಮ್ಮೆಗಳು ಮಾಡ್ಕೊಬರ್ತಾರೆ, ಬಂದು ತಗೊಬರ್ತಾರೆ, ಇದು ಮಾಡಬೇಕು ಅಂತಾರೆ. ನಮಗೂ ಭಯ ಇರುತ್ತೆ, ಯಾಕಂದ್ರೆ ಅದು ಏನೋ ನಮಗೂ ಗೊತ್ತಿರಲ್ಲ ಸರಿಯಾಗಿ. ಅದು ತಂದು ಮಣ್ಣು ಮಾಡ್ತಾರೆ, ಸುಡ್ತಾರೆ, ಎಲ್ಲ ಮಾಡ್ತಾರೆ. ಅದು ನಮಗೆ ಗೊತ್ತಿಲ್ಲದೆ ಮಾಡ್ಬಿಟ್ಟು ಹೋಗ್ತಾರೆ ಅವರು. ಕೇಳ್ಬಿಟ್ಟು ಹೋದ್ರೆ ಪರವಾಗಿಲ್ಲ, ಪೂಜೆ ಮಾಡಬೇಕು ಸ್ಮ ಗುಂಡಿಗೆ ಅಂತಾರೆ, ಅಲ್ಲಿ ಏನೋ ಒಂದು ವ್ಯವಹಾರ ಮಾಡ್ಬಿಟ್ಟು ಹೊರ್ಟೋಗ್ಬಿಟ್ಟಿರ್ತಾರೆ. ಆ ಕಡೆ ಹೋದಾಗ ನಮಗೆ ಭಯ ಆಗುತ್ತೆ ಅದು ನೋಡಿದಾಗ ಏನಾಗುತ್ತೋ ಅಂತ.
ಹ್ಮ್ ಹ್ಮ್
ಬಟ್ ಇಲ್ಲಿವರೆಗೂ ದೇವ್ರ ದಯೆಯಿಂದ ನಮ್ಗೇನು ತೊಂದರೆ ಆಗಿಲ್ಲ, ನಾವು ಮಾಡ್ಕೊಂಡ್ ಬರ್ತಾ ಇದೀವಿ ಕೆಲಸ.
ಹ್ಮ್ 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 ಹ್ಮ್. ಸರ್, ಆತ್ಮಗಳ ಸಂಚಾರ ಆಗತ್ತೆ ಅಂತಾರಲ್ಲ, ಅದೆಲ್ಲ ನಿಜನಾ ಸರ್? ನಿಮ್ಗೆ ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಅದೆಲ್ಲ ಯಾವುದು ನಿಜ ಅಲ್ಲ, ಅವೆಲ್ಲ ಯಾವುದು ನಿಜ ಅಲ್ಲ ಮೇಡಮ್.
ಹ್ಮ್
ಆತ್ಮ ಸಂಚಾರ ಯಾವುದೂ ಇಲ್ಲ, ನಾವೇ ಆತ್ಮಗಳು, ನಾವೇ ಸಂಚಾರಿಗಳು ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಈಗ ಅಮಾವಾಸ್ಯೆ ಟೈಮಲ್ಲಿ, ಹುಣ್ಣಿಮೆ ಟೈಮಲ್ಲಿ ಎಲ್ಲದೂ ಕೂಡ ಹೊರಗಡೆ ಹೋಗ್ಬಾರ್ದು, ಆ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತಾರೆ. ನೀವು ಸ್ಮಶಾನದಲ್ಲಿ ಕೆಲಸ ಮಾಡ್
ನಮ್ ನಮಗೆ ಖಂಡಿತ ಅವೆಲ್ಲ ಯಾವುದು ನಮ್ಗೆ ಅಮಾವಾಸ್ಯೆ ಪೌರ್ಣಿಮೆ ಅಂತ ನೆಗೆಟಿವ್ ಅಂತ ನಮ್ಗೆ ಯಾವುದೂ ಇಲ್ಲ.
ಹ್ಮ್
ನಾವು ಅಲ್ಲಿಂದ ಹಂಗೆ ಬಂದಿದ್ವಿ, ಇವಾಗಲೂ ಹಂಗೆ ಇದ್ವಿ. ನಮ್ಗೆ ಅದೆಲ್ಲ ಯಾವುದು ನಂಬೋದಿಲ್ಲ ನಾವು, ಅಷ್ಟು ಮಾಡ್ಕೊಂಡ್ ಮಾಡ್ತೀವಿ ಅಷ್ಟೆ
ಹ್ಮ್ ಒಟ್ ಹ್ಮ್ ಹ್ಮ್. ಕಾಯಕವೇ ಕೈಲಾಸ ಅನ್ಕೊಂಡ್ ಕೆಲಸ ಮಾಡ್ತಿರೋದು ನೀವು. ಹ್ಮ್. ಸರ್, ರುದ್ರಭೂಮಿಗಳಲ್ಲಿ ಏನೇನು ಸಮಸ್ಯೆಗಳಿದೆ ಸರ್? ನಿಮ್ಗೆ ಏನೇನ್ ಫೆಸಿಲಿಟೀಸ್ ಬೇಕು ಗವರ್ನಮೆಂಟ್ ಇಂದ ಅಂತೀರ?
ಮೇಡಮ್. ನಮಗೆ ಮೊದಲನೇದಾಗಿ ಸೊ ಎಲ್ಲ ಸ್ಮಶಾನಗಳಲ್ಲಿ ಮೊದಲನೇದಾಗಿ ಸಿ ಸಿ ಟಿ ವಿ ಅಳವಡಿಸ್ಬೇಕು. ಯಾಕಂದರೆ ಇಲ್ಲಿ ಭಾಳ ಅಹಿತಕರ ಘಟನೆಗಳು ನಡೀತದೆ. ಈ ಪಬ್ಲಿಕ್ಕು ಕೆಲವ್ರು ಬರ್ತಾರೆ, ಹೊಡಿಯಕ್ಕೆ ಬರ್ತಾರೆ, ಅದೆಲ್ಲ ನಮಗೆ ಪ್ರೂಫ್ ಬೇಕಂತಂದರೆ ಸಿ ಸಿ ಟಿ ವಿ ಇಲ್ಲಿ ಹಾಕಬೇಕು.
ಹ್ಮ್
ಎರಡನೇದಾಗಿ ಪ್ರತಿಯೊಬ್ಬರಿಗೂ ಗ್ಲೌಸ್ಗಳು ಕೊಡಬೇಕು, ಶೂಗಳು ಕೊಡಬೇಕು.
ಹ್ಮ್ ಹ್ಮ್
ಮತ್ತು ಬಾತ್ರೂಮ್ಗಳು ನಾವೇ ತೊಳ್ಕೊತೀವಿ, ಅದಕ್ಕೆ ಪೆನಾಲ್ ಆಗಲಿ ಅಥವಾ ಬ್ಲೀಚಿಂಗ್ ಪೌಡ್ರ್ ಆಗಲಿ ಅದು ಕೊಡಬೇಕು. ಮತ್ತು ಮಾಸ್ಕ್ಗಳು ಕೊಡಬೇಕು. ಬಟ್ ಸರ್ಕಾರ ಇವೆಲ್ಲ ಯಾವುದು ಕೊಡ್ತಾ ಇಲ್ಲ. ನಾವೆಲ್ಲ ಕಡೆನೂ ರಿಕ್ವೆಸ್ಟ್ ಮಾಡಿದ್ವಿ, ಬಿ ಬಿ ಎಂ ಪಿ ಅವ್ರಿಗೂ ನಾವು ಲೆಟ್ರುಗಳು ಬರೆದಿದ್ವಿ, ಆದರೂ ಯಾರೂ ನಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ.
ಹ್ಮ್. ನಿಮ್ ಕುಟುಂಬದವ್ರಿಗೆ ಏನಾದ್ರು ಫೆಸಿಲಿಟೀಸ್ ಕೊಡ್ತಾರಾ ಸರ್?
ಏನು ಕೊಟ್ಟಿಲ್ಲ ಮೇಡಮ್, ಇದುವರೆಗೂ ಏನು ಕೊಟ್ಟಿಲ್ಲ. ಅದನ್ನು ನಾವು ಕೇಳಿದ್ದೀವಿ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನಾದ್ರು ಸಹಾಯ ಮಾಡಿ ಅಂತ ಕೇಳಿದ್ದೀವಿ, ಮತ್ತು ಎಜುಕೇಷನ್ ಲೋನ್ ಏನಾದರೂ ಕೊಡಂಗಿದ್ರೆ ಕೊಡಿ ಅಂತ ಹೇಳಿದ್ದೀವಿ.
ಹ್ಮ್ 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 ಹ್ಮ್
ಮತ್ತು ನಮಗೆ ಇರೋದಕ್ಕೆ ಮನೆ ಇವಾಗೆಲ್ಲ ಬಾಡಿಗೆ ಮನೆಗಳಲ್ಲಿದ್ದೀವಿ, ನಮಗೇನೋ ಸ್ವಂತ ಮನೆಗಳೇನೋ ಮಾಡಿಕೊಡ್ತೀವಿ, ಯಾವುದೋ ಸ್ಕೀಮ್ ಇದೆ ಮಾಡಿಸ್ಕೊಡ್ತೀವಿ ಅಂತಂದರು ಆ ಕೋವಿಡ್ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನು ಕೇಳಿದ್ರೆ ಯಾ ಅಧಿಕಾರಿನೇ ಇಲ್ಲ ಅಲ್ಲಿ ಇವಾಗ ಕೇಳೋದಕ್ಕೆ.
ಹ್ಮ್
ಈ ಥರ ಆಶ್ವಾಸನೆಗಳು ಕೊಡ್ತಾರೆ, ಆ ಟೈಮಲ್ಲಿ ಯಾರು ಅಧಿಕಾರಿಗಳು ನಮ್ಮ ಕೈಗೆ ಸಿಗ್ತಾ ಇಲ್ಲ.
ಹ್ಮ್.
ಹಂಗೆ ಬಿ ಬಿ ಎಂ ಪಿ ಅವರು ಅದೇ ಇವಾಗ ಏನ್ ಸ್ಯಾಲ್ರಿ ಕೊಡ್ತಿದ್ದಾರೆ, ಸಂಬಳ ಅಂತ ಕೊಡ್ತಿದ್ದಾರೆ, ಅದೇನೆ.
ಅದು ಸಂಬಳ ಅದು ರೆಗ್ಯುಲರ್ ಮಾಡ್ತಾ ಇಲ್ಲ ಮೇಡಮ್. ಅದು ರೆಗ್ಯುಲರ್ ಅಂದ್ರೆ ಒಂದು ಆರು ತಿಂಗಳಿಗೆ ಒಂದ್ಸರಿ, ಇಲ್ಲ ವರ್ಷ ಒಂದೊಂದು ಟೈಮ್ ವರ್ಷ ಆಗ್ಬಿಡ್ತದೆ.
ಹ್ಮ್ ಎಷ್ಟ್ ದಿನಕ್ಕೆ ಒಂದ್ಸಲ ಮಾಡ್ತಾರೆ?
ಒಂದು ವರ್ಷ ಆಗೋವರೆಗೂ ಇದು ಬರಲ್ಲ, ಸಂಬಳ ಬರಲ್ಲ ನಮಗೆ.
ಓ. ಹ್ಮ್.
ನಾವು ಇಲ್ಲಿ ಬಂದು ಹೆಣದ ಮೇಲೆ ಹಾಕೋ ಚಿಲ್ಲರೆ ಕಾಸು, ಅಕ್ಕಿ ಬೇಳೆ ಇಲ್ಲೇ ತಂದು ಪೂಜೆ ಮಾಡ್ತಾರಲ್ಲ, ಅದನ್ನು ನಾವು ಎತ್ಕೊಂಡೋಗಿ ಬದುಕ್ತಾ ಇದೀವಿ ಮೇಡಮ್, ಅದರಲ್ಲಿ ಊಟ ಮಾಡ್ಕೊಂಡು.
ಹ್ಮ್. ಅಯ್ಯಯ್ಯೋ. ಕೋವಿಡ್ ಟೈಮಲ್ಲಿ ಸರ್ ಕೆಲಸ ಮಾಡಿದವ್ರು ಎಲ್ಲರಿಗೂ ಕೂಡ ಸರ್ಕಾರ ಏನು ಆ, ಸನ್ಮಾನ ಮಾಡ್ ಮಾಡ್ತಾ ಇತ್ತು. ಅದ್ರಲ್ಲೂ ಪೌರ ಕಾರ್ಮಿಕರು, ಈಗ ಪೌರ ಕಾರ್ಮಿಕರು ಕೂಡ ಸಖತ್ ಕೆಲಸ ಮಾಡಿದ್ದಾರೆ ಬಿಡಿ, ಅವ್ರ ಬಗ್ಗೆ ನಾವು ಮಾತಾಡಂಗಿಲ್ಲ.
ಹೌದು ಮೇಡಮ್, ಹೌದು ಹೌದು ಹೌದು, ಖಂಡಿತ ಮಾಡಿದ್ರು.
ಕಸ ಎಲ್ಲದನ್ನು ಕೂಡ, ಗಲೀಜು ಎಲ್ಲದನ್ನು ಕ್ಲೀನ್ ಮಾಡಿ ಒಂದ್ ಸ್ವಚ್ಛ ನಗರವಾಗಿ ಮಾಡ್ತಾರೆ.
ಹೌದು ಮೇಡಮ್, ಖಂಡಿತ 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 ಮಾಡಿದ್ದಾರೆ.
ಅವ್ರ ಜೊತೆಗೆ ನಿಮ್ಮನ್ನು ಕೂಡ ಕನ್ಸಿಡರ್ ಮಾಡ್ಬೋದಾಗಿತ್ತು ಅನ್ಸುತ್ತೆ.
ಹೌದು ಮೇಡಮ್, ಮಾಡಬೇಕಾಗಿತ್ತು. ನಾವು ಅದನ್ನು ರಿಕ್ವೆಸ್ಟ್ ಮಾಡಿದ್ವಿ ಎಲ್ಲರಿಗೂ, ಬಿ ಬಿ ಎಂ ಪಿಗಾಗಲಿ ಸರ್ಕಾರಕ್ಕಾಗಲಿ ಎಲ್ಲರಿಗೂ ನಾವು ಹೇಳಿದ್ವಿ. ಏನಂತಂದ್ರೆ ಪಿ ಕೆನ ಯಾವ ಥರ ನೀವು ಪರ್ಮನೆಂಟ್ ಮಾಡ್ತೀರೋ ಅವ್ರ ಜೊತೆಗೆ ನಾವೇನು ಒಂದು ನೂರೈವತ್ತು ಜನ ಇದ್ದೀವಿ, ನಮ್ಮನ್ನು ಸೇರಿಸ್ಬೋದು.
ಹ್ಮ್.
ಅದೇನು ದೊಡ್ಡ ವಿಚಾರ ಅಲ್ಲ, ಮನ್ಸು ಮಾಡಿದ್ರೆ ಮಾಡ್ಬೋದು. ನಮಗೂ ಒಂದು ಒಂದು ಸೆಕ್ಯೂರಿಟಿ ಸಿಗುತ್ತೆ, ನಮ್ಮ ಮಕ್ಕಳಿಗೆ ಒಂದು ಆರೋಗ್ಯಕ್ಕೆ ತೋರಿಸೋದಕ್ಕೆ ಒಂದು ಹೆಲ್ತ್ ಕಾರ್ಡ್ಗಳು ಕೊಡ್ತಾರೆ, ಮತ್ತು ಸಂಬಳ ಜಾಸ್ತಿ ಮಾಡ್ತಾರೆ. ಈಗಿರೋ ಬಾಡಿಗೆಗಳು ಅಂತ ನಮ್ಮ ಕೈಲಿ ಕಟ್ಟೋಕ್ಕೆ ಆಗಲ್ಲ. ಇವ್ರು ಕೊಡೋ ಹತ್ತು ತಿಂಗಳು ಹನ್ನೆರಡು ತಿಂಗಳು ಆದ್ಮೇಲೆ ಸಂಬಳ ಕೊಡ್ತಾರೆ.
ಹ್ಮ್.
ಆ ಸಂಬಳದಲ್ಲಿ ನಾವು ಹತ್ತು ತಿಂಗಳು ನಾವು ಕೈಯಿಂದ ಕಟ್ಟಬೇಕು. ಇಲ್ಲ ಈ ಸ್ಮಶಾನದಲ್ಲಿ ಯಾರಾದರೂ ಕೆಲಸ ಮಾಡಿದಾಗ ತಗೊಳಪ್ಪ ಚೆನ್ನಾಗಿ ಮಾಡಿದೀವಿ ಅಂತ ಒಂದು ನೂರ ಇನ್ನೂರ ಕೊಡ್ತಾರೆ. ಆ ಥರದನ್ನ ನಾವು ಸೇರಿಸ್ಕೊಂಡು ಕೂಡಿಸಿ ಮನೆ ಬಾಡಿಗೆ ಕಟ್ಟಬೇಕು. ಮತ್ತು ಒಂದೊಂದು ಟೈಮ್ ಊಟಕ್ಕೆ ಇರೋದಿಲ್ಲ. ಆ ಟೈಮಲ್ಲಿ ಇಲ್ಲೇ ಸ್ಮಶಾನದಲ್ಲಿ ಅಕ್ಕಿ ತಗೊಂಬರ್ತಾರೆ, ಅಕ್ಕಿ ಹೆಣದ ಬಾಯಿಗೆ ಹಾಕಕ್ಕೆ ತರ್ತಾರೆ ಅಕ್ಕಿ. ಆ ಅಕ್ಕಿ ಉಳಿದ್ರೆ ಆ ಅಕ್ಕಿನ ನಾವು ಎತ್ಕೊಂಡೋಗಿ ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಈಗ ಸರ್ಕಾರಕ್ಕೆ ನಾವು ಹೇಳಿದ್ದೀವಿ, ದಯವಿಟ್ಟು ನಮ್ಮನ್ನು ಒಂದು ಕನ್ಸಿಡರ್ ಮಾಡಿ, ನಮಗೂ ನಮ್ಮ ಫ್ಯಾಮಿಲಿಗಾಗಲಿ ಅಥವಾ ನಮ್ಮ ನಮ್ಮ ಜನಾಂಗಕ್ಕಾಗಲಿ ದಯವಿಟ್ಟು ಒಂದು ಪರ್ಮನೆಂಟ್ ಅನ್ನೋದೊಂದು ಮಾಡಿ. ಯಾವ ಥರ ಪಿ ಕೆಗೆ ಮಾಡಿದ್ದೀರೋ ಅದೇ ರೀತಿ ನಮಗೂ ಒಂದು ಪರ್ಮನೆಂಟ್ ಮಾಡಿ, ನಮಗೂ ಒಂದು ಇದರಲ್ಲಿ ಸಮಾಜದಲ್ಲಿ ಒಂದು ಬೆಲೆ ಬರೋ ಥರ ನಮಗೆ ಮಾಡಿಕೊಡ್ಬೇಕಂತ ನಾನು ಸರ್ಕಾರನ ಕೇಳ್ಕೊತೀನಿ ಮೇಡಮ್.
ಹ್ಮ್ ಸರ್, ಕೋವಿಡ್ ಟೈಮಲ್ಲಿ ಪೌರ ಕಾರ್ಮಿಕರನ್ನ ಮಾತ್ರ ಸರ್ಕಾರ ಕನ್ಸಿಡರ್ ಮಾಡ್ತು, ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸ್ತು ಅಂತ ಅನಿಸ್ತಾ ನಿಮ್ಗೆ?
ಹೌದು, ಖಂಡಿತ ಕಡೆಗಣಿಸ್ತು ಮೇಡಮ್. ನಾವು ಆ ಟೈಮಲ್ಲಿ ಕೋವಿಡ್ ಟೈಮಲ್ಲಿ ನಾವು ಪಿ ಕೆ ಅವ್ರ ಜೊತೆನೂ ನಾವು ಮಾಡಿದ್ದೀವಿ, ಅವರು ಭಾಳಷ್ಟು ಮಾಡಿದ್ದಾರೆ, ಅವ್ರ ಜೊತೆಯಲ್ಲಿ ನಾವು ಮಾಡಿದ್ವಿ, ಇಬ್ಬರು ಕೈ ಜೋಡಿಸಿ ಕೆಲಸ ಮಾಡಿದ್ವಿ. ಆದರೆ ಅವ್ರಿಗೆ ಮಾತ್ರ ಕಣ್ಣಿಗೆ ಬೆಣ್ಣೆ ಇಟ್ಟರು, ನಮಗೆ ಕಣ್ಣಿಗೆ ಸುಣ್ಣ ಇಟ್ಟಿದ್ದಾರೆ. ನಾವು ಆ ಟೈಮಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದು ಅನ್ನೋದು ಕೆಲವು ನೋಡಿದ್ರೆ ಗೊತ್ತಾಗ್ತದೆ. ಆ ಟೈಮಲ್ಲಿ ಇಪ್ಪತ್ತು ಇಪ್ಪತ್ತು ಸುಮಾರು ಒಂದು ಮೂವತ್ತು ನಲ್ವತ್ತು ಬಾಡಿಗಳು ಲೈನಾಗಿ ನಿಂತ್ಕೊಂತಿತ್ತು. ಅಂಥ ಟೈಮಲ್ಲಿ ನಾವು ಕೆಲಸ ಮಾಡಿ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ. ಮತ್ತು ಈಗ ಪಿ ಕೆಗೆ ಏನು ಎಲ್ಲ ಇದು ಮಾಡಿದ್ದಾರೆ ಪರ್ಮನೆಂಟು, ಅದೇ ರೀತಿ ನಮಗೆ ಪರ್ಮನೆಂಟ್ ಅಂದರೆ ಬರೀ ಅರವತ್ತು ವರ್ಷಕ್ಕೆ ರಿಟೈರ್ಡ್ ಮಾಡೋದು ಅಥವಾ ಸಂಬಳ ಜಾಸ್ತಿ ಕೊಟ್ಬಿಟ್ಟು ನಮ್ಮನ್ನು ಇದು ಕಡೆಗಣಿಸೋದು ಆ ಥರ ಖಂಡಿತ ಮಾಡೋದು ಬೇಡ. ನೀವು ಪರ್ಮನೆಂಟ್ ಮಾಡಿದ್ರೆ ನಮ್ಮ ಫ್ಯೂಚರ್ಗೆ ನಮಗೆ ಎಲ್ಪ್ ಆಗೋ ಥರ ನೀವು ಪರ್ಮನೆಂಟ್ ಮಾಡಿಕೊಡಿ, ನಮಗೆ ಪಿ ಕೆಗಳ ಥರ ನಮಗೆ ಪರ್ಮನೆಂಟ್ ಮಾಡಬೇಡಿ ಅಂತ ಕೇಳ್ಕೊತೀನಿ.
ಹ್ಮ್ ಇವಾಗ ಎಷ್ಟು ಸ- ಕಷ್ಟ ಆಗುತ್ತೆ ಸರ್ ಒಂದ್ ಸಂಸಾರನ ಸರಿದೂಗಿಸ್ಬೇಕು ಅಂದ್ರೆ? ಸಂಬಳ ಕೂಡ ತಿಂಗ್ಳಿಗೆ ಕರೆಕ್ಟಾಗಿ ಆಗಲ್ಲ ಅಂತ ಹೇಳ್ತೀರಾ, ಇದೆಲ್ಲ ಎಷ್ಟ್ ಕಷ್ಟ ಆಗುತ್ತೆ ನಿಮ್ಗೆ?
ಅದೇ ನಾನು ಹೇಳದ್ನಲ್ಲ ಮೇಡಮ್, ಇಲ್ಲಿ ಸ್ಮಶಾನದಲ್ಲಿ ಏನೋ ಒಂದು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿಕೊಟ್ರೆ ಇರೋರು ಬಂದು ಒಂದು ನೂರ ಇನ್ನೂರು ರೂಪಾಯಿ ಜಾಸ್ತಿ ಕೊಡ್ತಾರೆ ನಮ್ಮ ಕೈಗೆ, ಅದನ್ನು ಸೇರಿಸ್ಕೊತೀವಿ.
ಹ್ಮ್.
ಮತ್ತು ಅಕ್ಕಿ ಬೇಳೆ ಆ ಥರದ್ದು ಏನಾದ್ರು ತಂದಿಕ್ಕಿದಾಗ ಅದನ್ನೇ ಮನೆಗೆ ಹೆಂಗೋ ಉಪಯೋಗಿಸ್ತೀವಿ ಮೇಡಮ್. ಅದ್ರ ಬಗ್ಗೆ ನಾವೇನು ಬೇಜಾರು ಪಟ್ಕೊಳ್ಳಲ್ಲ ಖಂಡಿತ. ಅವಾಗಲಿಂದ ತಿಂತಾ ಇದೀವಿ, ಈಗಲೂ ಅದನ್ನೇ ತಿಂತಾ ಇದೀವಿ ನಾವು.